ಕೃಷಿ ಸಂದರ್ಶನ. ಹಾಸನ ಜಿಲ್ಲೆಯ ಆಲೂರು ತಾಲೂಕಿನ ಶ್ರೀ ಜೇನುಕಲ್ ಆಗ್ರೋ ಟ್ರೇಡರ್ಸ್ನ ಮಾಲೀಕರಾದ ಶಶಿಕುಮಾರ್ ಅವರು ವಿಭಿನ್ನ ರೀತಿಯಾಗಿ ಹೊಸದಾಗಿ ಜೈವಿಕ ಸಾವಯವ ಗೊಬ್ಬರವನ್ನು ತಯಾರಿಸಿದ್ದಾರೆ. ಈ ಗೊಬ್ಬರವನ್ನು ಏಕೆ ಬಳಸಬೇಕು, ಯಾವ ರೀತಿ ಬಳಕೆ ಮಾಡಬೇಕು, ಯಾವ ಯಾವ ವಸ್ತುಗಳನ್ನು ಹಾಕಿ ಈ ಗೊಬ್ಬರವನ್ನು ತಯಾರಿಸಿದ್ದಾರೆ ಎಂಬುದರ ಬಗ್ಗೆ ಶಶಿಕುಮಾರ್ ಅವರ ಜೊತೆಗೆ TV13 Hassan ಸುದ್ದಿವಾಹಿನಿಯ ಕೃಷಿ ಸಂದರ್ಶನದ ನೇರ ಪ್ರಸಾರದಲ್ಲಿ ತಿಳಿಯೋಣ ಬನ್ನಿ ವೀಕ್ಷಕರೇ.
ನಮಸ್ತೆ ರೈತ ಬಾಂಧವರೇ, ನನ್ನ ಹೆಸರು ಗುರುಪ್ರಸಾದ್, TV13 Hassan. Hassan ಜಿಲ್ಲೆ ಆಲೂರು ತಾಲೂಕು ಶ್ರೀ ಜೇನುಕಲ್ ಆಗ್ರೋ ಟ್ರೇಡರ್ಸ್ ಶಶಿಕುಮಾರ್ ಅವರು ಹೊಸದಾಗಿ ಜೈವಿಕ ಗೊಬ್ಬರ, ಸಾವಯವ ಗೊಬ್ಬರವನ್ನು ರೆಡಿ ಮಾಡಿದ್ದಾರೆ. ಅವ್ರದ್ದು ಒಂದು ಸಂದರ್ಶನವನ್ನು ಮಾಡೋಣ ಬನ್ನಿ.
ನನ್ನ ಹೆಸರು ಶಶಿಕುಮಾರ್ ಅಂತ. ನಮ್ಮದು ಇಲ್ಲಿ ಆಲೂರಲ್ಲಿ ಶ್ರೀ ಜೇನುಕಲ್ ಆಗ್ರೋ ಟ್ರೇಡರ್ಸ್ ಅಂಗಡಿ ಇದೆ, ಫರ್ಟಿಲೈಸರ್ ಶಾಪ್ ಇದೆ. ನನ್ನೊಂದು ಇಂಟೆನ್ಷನ್ ಇತ್ತು, ಒಂದು ಸಾವಯವ ಗೊಬ್ಬರ ಮಾಡಬೇಕು ಅಂತ. ಅದು ತುಂಬ ವರ್ಷಗಳ ಕನಸಾಗಿತ್ತು ಕೂಡ. ಯಾಕೆ ಮಾಡಬೇಕು ಅಂತಂದರೆ, ಇತ್ತೀಚಿನ ದಿನಗಳಲ್ಲಿ ಹೆಚ್ಚು ರಾಸಾಯನಿಕ ಗೊಬ್ಬರಗಳನ್ನ ಬಳಸಿ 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 ಭೂಮಿನಲ್ಲಿ ಫಲವತ್ತತೆ ನಶಿಸಿ ಹೋಗಿದೆ. ಮತ್ತು ಒಂದು ಮೈಕ್ರೋಬ್ಸ್ ಇಲ್ಲ, ಮತ್ತು ಡಿಸೀಸ್ ಮ್ಯಾನೇಜ್ಮೆಂಟ್, ಡಿಸೀಸ್ಗಳು ತುಂಬ ಜಾಸ್ತಿ ಆಗ್ತಿದ್ದಾವೆ, ರೋಗ ರುಜಿನಗಳು ಜಾಸ್ತಿ ಆಗ್ತಿದ್ದಾವೆ, ಇಳುವರಿ ಸಮಸ್ಯೆ ಆಗ್ತಿದೆ, ಗೊಬ್ಬರದ ಸಮತೋಲನ ಇಲ್ಲ. ತುಂಬ ವಿಪರೀತ ಗೊಬ್ಬರ ಹಾಕಿ ಬೆಳೆನ ಹಾಳು ಮಾಡ್ಕೋತಾರೆ, ವಿಪರೀತ ಕಡಿಮೆ ಹಾಕಿ ಕೂಡ ಬೆಳೆನ ಹಾಳು ಮಾಡ್ಕೋತಾರೆ. ಈ ಒಂದು ನಿಟ್ಟಿನಲ್ಲಿ ನಾನು ತುಂಬ ಅದನ್ನು ಆಳವಾಗಿ ಸ್ವಲ್ಪ ಗಮನಕ್ಕೆ ತಗೊಂಡು ಏನಾರು ಒಂದು ಮಾಡಬೇಕು, ರೈತರಿಗೆ ಒಂದು ಒಳ್ಳೆಯ ಒಂದು ಸಾವಯವದಲ್ಲಿ ಏನಾರು ಒಂದು ಪ್ರಾಡಕ್ಟ್ನ ಕೊಡಬೇಕು ಅಂತ ತುಂಬ ಯೋಚನೆ ಮಾಡಿದಾಗ ನನಗೆ ಬೆಸ್ಟ್ ಅನಿಸಿತ್ತು ಸಾವಯವ ಗೊಬ್ಬರ. ಅದನ್ನು ಇನ್ನೊಂದು ನೈಸರ್ಗಿಕ ಗೊಬ್ಬರ ಅಂತಲೂ ಕೂಡ ಕರಿಬೋದು ಸ್ನೇಹಿತರೆ. ಯಾಕೆ ಅಂತಂದರೆ ನಿಮಗೆ ಈಗ ಶುಂಠಿ, ಕಾಫಿ, ಅಡಿಕೆ, ಮೆಣಸು ಯಾವುದೇ ಬೆಳೆಗಾಗಲಿ ಫಸ್ಟು ಭೂಮಿ ಫಲವತ್ತತೆ ವೆರಿ ಇಂಪಾರ್ಟೆಂಟು. ಆಮೇಲೆ ಅಲ್ಲಿ ಆರ್ಗ್ಯಾನಿಕ್ ಮ್ಯಾಟರ್ಸ್ ಎಷ್ಟು ಮಟ್ಟಿಗೆ ಡೆವಲಪ್ ಆಗುತ್ತೆ ಅನ್ನೋದು ಇಂಪಾರ್ಟೆಂಟು. ಇವತ್ತಿನ ಭೂಮಿನಲ್ಲಿ ಆರ್ಗ್ಯಾನಿಕ್ ಕಾರ್ಬನ್ನೇ ಇಲ್ಲ, ಮತ್ತು ಒಂದು ರಸಸಾರ ಇಲ್ಲ, ಒಂದು ಮೈಕ್ರೋನ್ಯೂಟ್ರಿಯೆಂಟ್ ಇಲ್ಲ, ಒಂದು ಮ್ಯಾಕ್ರೋನ್ಯೂಟ್ರಿಯೆಂಟ್ ಇಲ್ಲ. ಯಾಕಂದರೆ ಹೆಚ್ಚು ನಾವು ರಾಸಾಯನಿಕ ಗೊಬ್ಬರಗಳನ್ನ ಬಳಸಿ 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 ಭೂಮಿನ ಒಂದು ಹಂತಕ್ಕೆ ತಂದು ಹೋಗ್ಬಿಟ್ಟಿದ್ದೀವಿ. ಇನ್ನಾದರೂ ನೀವು ರೈತರುಗಳು ಎಚ್ಚೆತ್ಕೋಬೇಕು ಅಂತಂದರೆ ನೀವು ಸ್ವಲ್ಪ ಸಾವಯವದ ಬಗ್ಗೆ ನೀವು ಗಮನ ಹರಿಸ್ಬೇಕು. ನೀವು ಅಟ್ಲೀಸ್ಟ್ ಒಂದು ಬೆಳೆ ಬೆಳೆದಾಗ ಒಂದು 30% ನೀವು ಕೆಮಿಕಲ್ ಫರ್ಟಿಲೈಸರ್ ಅಥವಾ ಔಷಧಿಗಳ ಸಿಂಪಡಣೆ, 70% ನೀವು ಆ ಸಾವಯವನ ಬಳಸಿದ್ರೆ ಉತ್ತಮ ಇಳುವರಿನೂ ಕೂಡ ಸಿಗುತ್ತೆ, ಜೊತೆಗೆ ನಿಮಗೆ ಭೂಮಿಯ ಫಲವತ್ತತೆ ಕೂಡ ವೃದ್ಧಿಯಾಗುತ್ತೆ, ಮಣ್ಣು ಕೂಡ ಆರೋಗ್ಯವಾಗಿರುತ್ತೆ. ಈ ಒಂದು ನಿಟ್ಟಿನಲ್ಲಿ ನಾವಿವತ್ತು ಒಂದು ಶ್ರೀ ಜೇನುಕಲ್ ನೈಸರ್ಗಿಕ ಗೊಬ್ಬರ ಅಥವಾ ಸಾವಯವ ಗೊಬ್ಬರನ ತಯಾರಿಸಿದ್ದೀವಿ. ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀವಿ ಅಂತಂದರೆ, ಮೊದಲನೇದಾಗಿ ನಾವು ಸರ್, ನಾವು ಅದಕ್ಕೆ ಮೊದಲನೇದಾಗಿ ಸರ್ ಕೋಳಿ ಗೊಬ್ಬರ ಆ್ಯಡ್ ಮಾಡಿದ್ದೀವಿ, ಕೊಟ್ಟಿಗೆ ಗೊಬ್ಬರ, ದನ ಗೊಬ್ಬರ ಆ್ಯಡ್ ಮಾಡಿದ್ದೀವಿ ಸರ್.
ಏನೇನು ಹಾಕಿದ್ದೀರಾ ಅದಕ್ಕೆ ಈಗ ನೀವು?
ಮತ್ತು ನಮ್ಮ ಬೆಂಗಳೂರಿನ ಹಣ್ಣು ಮತ್ತು ತರಕಾರಿ ತರಗು ಹಸಿರೆಲೆಯಿಂದ ಮಿಕ್ಸರ್ದೊಂದು ಕಾಂಪೋಸ್ಟು ರೆಡಿ ನಮಗೆ ಸಿಕ್ತು, ಅದನ್ನು ಕೂಡ ಆ್ಯಡ್ ಮಾಡಿದ್ದೀವಿ. ಜೊತೆಗೆ ಸರ್ ನಾವು ಟ್ರೈಕೋಡರ್ಮಾ ಸೋಡೋಮನಸ್ಸು ಮತ್ತು AMCನ ನಾವು ಹಾಕಿದ್ದೀವಿ. ಯಾಕಂದರೆ ಅದೇ ಮೈಕ್ರೋಬ್ಸು ಇದರಲ್ಲಿ ಉತ್ಪತ್ತಿ ಆಗಲಿ ಅಂತ.
ಹ್ಮ್.
ಕೆಲವೊಂದು ಫಂಗಸ್ ಜೊತೆ ಅದು ಹೋರಾಡ್ತೇವೆ ಕೂಡ.
ಹ್ಮ್.
ಜೊತೆಗೆ ಸರ್ ನಾವು ಕ್ಯಾಲ್ಸಿಯಮ್ಮು, ಮೆಗ್ನೀಷಿಯಮ್ಮು, ಸೆಲ್ಫಲ್ಲಿರೋಂಥ ಒಂದು ಕಂಟೆಂಟ್ ಹಾಕಿದ್ದೀವಿ.
ಹ್ಮ್.
ಇನ್ನು ಜೊತೆಗೆ ಸರ್ ನಾವು ಜಿಂಕು ಮತ್ತು ಸರ್ ಬೋರ್ನು ಕೂಡ ಅಪ್ಲೈ ಮಾಡಿದ್ವಿ ಸರ್. ಇಷ್ಟು ಸಮೃದ್ಧಿಯಾಗಿ ಸಿಗಲಿ ಒಂದು ಒಂದು ಗಿಡಕ್ಕೆ ಎಲ್ಲ ನ್ಯೂಟ್ರಿಷನ್ಸ್ ಇದರಲ್ಲೇ ಸಿಗಲಿ ಅಂತ ನಾವು ಇದನ್ನು ತುಂಬ ಆಳವಾಗಿ ಅದನ್ನು ಅಧ್ಯಯನ ಮಾಡಿ ಸರ್ ನಾವು ತಯಾರು ಮಾಡಿದ್ದೀವಿ.
ಹ್ಮ್.
ನೀವು ಸರ್
ಅದು ನೀವು ಈಗ ಹಾಕಿರೋದು ಅದು ಯಾವ್ದ್ಯಾವ್ದಕ್ಕೆ ಏನೇನಕ್ಕೆ ಹೆಲ್ಪ್ ಆಗುತ್ತೆ?
ಸರ್ ಇವಾಗ ಸರ್ ಕೋಳಿ ಗೊಬ್ಬರ ಮತ್ತು ಸರ್ ದನಿ ಗೊಬ್ಬರ ಸರ್, ಅದು ನೈಸರ್ಗಿಕ ಗೊಬ್ಬರ ಸರ್. ಅದು ಎಲ್ಲ ಭೂಮಿಗೂ ಬೇಕಾಗಿರೋಂಥ ಅಂಶಗಳು.
ಹೌದು.
ಈ ಕೆಲವರಿಗೆ ಕೋಳಿ ಗೊಬ್ಬರದಲ್ಲಿ ತುಂಬ ಆಸಕ್ತಿ ಇರುತ್ತೆ, ಕೆಲವರಿಗೆ ದನಿ ಗೊಬ್ಬರ ತುಂಬ ಆಸಕ್ತಿ ಇರುತ್ತೆ. ನಾವು ಎರಡನ್ನೂ ಸರ್ ನಾವು 1:1 ಸರ್ ನಾವು ಪ್ಲ್ಯಾನ್ ಮಾಡಿದ್ದೀವಿ. ಯಾಕಂದರೆ ಅದು ಎಲ್ಲ ಸರ್ ಎಲ್ಲನೂ ಬ್ಯಾಲೆನ್ಸ್ ಮಾಡ್ತಾ ಬರುತ್ತೆ. ಭೂಮಿಲಿ ಏನೇ ಲೋಪದೋಷ ಸರಿ ಮಾಡ್ಕೊತಾ ಬರುತ್ತೆ. ಜೊತೆಗೆ ಸರ್ ನಾವೇನು ಮಾಡಿ ಸರ್ ಕುರಿ ಗೊಬ್ಬರನೂ ಕೂಡ ಆ್ಯಡ್ ಮಾಡಿದ್ದೀವಿ. ಅದು ನೈಸರ್ಗಿಕವಾಗಿಯೇ ಗೊಬ್ಬರಗಳು ರೈತನಿಗೆ ಈ ಗೊಬ್ಬರ ನನ್ನ ಭೂಮಿಗೆ ಬೇಕು ಅನ್ನಿಸ್ಬೇಕು ಸರ್, ಆ ಥರ.
ಹ್ಮ್.
ಜೊತೆಗೆ ನಾವೇನು ಮಾಡಿ ಸರ್ ಈಗ ಜೀವನ ಜೈವಿಕಕ್ಕೆ ಬಂದರೆ ಸರ್ ನಾವಿವಾಗ ಟ್ರೈಕೋಡರ್ಮ ಸರ್, ಸೋಡೋಮೋನಸ್, AMCನ ಸರ್ ನಾವು ಅಪ್ಲೈ ಮಾಡಿದ್ದೀವಿ.
ಹ್ಮ್.
ಇದು ನಿಮಗೆ ಫಂಗಸ್ ಆಗೋ ಕೆಲಸ ಮಾಡುತ್ತೆ ಮತ್ತು ಭೂಮಿನಲ್ಲಿ ಕೂಡ ಸೂಕ್ಷ್ಮ ಜೀವಿಗಳು ಸರ್ ವೃದ್ಧಿ ಮಾಡ್ತಾ ಹೋಗುತ್ತೆ. ನೆಕ್ಸ್ಟ್ ಸರ್ ಅದರ ನೆಕ್ಸ್ಟ್ ಸರ್ ನಾವೀಗ ಮೈಕ್ರೋನ್ಯೂಟ್ರಿಯೆಂಟ್ ಸಂಬಂಧಪಟ್ಟಾಗೆ ಸರ್ ನಾವು ಜಿಂಕು, ಬೋರನ್ನು, ಸಲ್ಫರು, ಮೆಗ್ನೀಷಿಯಮ್, ಇದು ಕ್ಯಾಲ್ಸಿಯಮಿಗೆ ನಾವು ಪ್ಲ್ಯಾನ್ ಮಾಡಿದ್ದೀವಿ ಸರ್. ಯಾಕಂದರೆ
ಹ್ಮ್.
ಕೆಲವೊಂದು ಮಣ್ಣುಗಳಲ್ಲಿ ಮೈಕ್ರೋನ್ಯೂಟ್ರಿಯೆಂಟ್ ಭಾಳ ಕಡಿಮೆ ಇರುತ್ತೆ. ಅಲ್ಲೂ ಕೂಡ ಮೈಕ್ರೋನ್ಯೂಟ್ರಿಯೆಂಟ್ ಅಂತ ಸಮಸ್ಯೆನೂ ಕೂಡ ಗಿಡಗಳಿಗೆ ಕಡಿಮೆ ಆಗಬಾರ್ದು ಅನ್ನೋ ಕೂಡ ಒಂದು ಗಿಡಕ್ಕೆ ಪರ್ಟಿಕ್ಯುಲರ್ ಆಗಿ ಏನು ಬೇಕು, ಜೊತೆಗೆ ನಮ್ಮ ಭೂಮಿಯಿಂದ ಗಿಡಕ್ಕೆ ಏನು ಸಿಗಬೇಕು, ಮೂರನೇದು ಹೆಚ್ಚಿನ ಇಳುವರಿ ಪಡಿಬೇಕು ಮತ್ತು ಭೂಮಿನೂ ಕೂಡ ಹಾಳಾಗಬಾರ್ದು, ಇಳುವರಿನೂ ಚೆನ್ನಾಗಬೇಕು.
ಹ್ಮ್. ಹ್ಮ್.
ಈ ನಿಟ್ಟಿನಲ್ಲಿ ಸರ್ ನಾವು ಸಾವಯವ ಗೊಬ್ಬರನ ನಾವು ಪ್ಲ್ಯಾನ್ ಮಾಡಿದ್ದೀವಿ.
ಹ್ಮ್.
ಈಗ ಕೆಲವೊಂದು ನಾವು ಲಾಸ್ಟ್ ಇಯರ್ ಎಷ್ಟೋ ಫ್ಲ್ಯಾಟ್ಗಳಿಗೆ ಹೋದಾಗ ಒಂದು ಎಕರೆಗೆ 3 ಲಾರಿಲಿ ಹೊಡೆದ ದನ ಇದು ಕೋಳಿ ಗೊಬ್ಬರ ಹೊಡೆದು ಬೆಳೆಗಳು ಹಾಳಾಗಿದ್ದಾವೆ.
ಹ್ಮ್.
ಇನ್ನು ಕೆಲವು ಕಡೆ ಹೊಡೆದೇ ಇಲ್ಲ, ಕಡಿಮೆ ಪ್ರಮಾಣ ಹೊಡ್ಕೊಂಡು ಅಲ್ಲೂ ಕೂಡ ಸರ್ ಬೆಳೆ ಬಂದಿಲ್ಲ. ಈ ನಿಟ್ಟಿನಲ್ಲಿ ಸರ್ ನಾವು ಒಂದು ಎಕರೆಗೆ ಶುಂಠಿಗೆಲ್ಲ ಸರ್ 50ರಿಂದ 60 ಪ್ಯಾಕೆಟ್ ನಾವು ಗೊಬ್ಬರನ ಕೊಡ್ತಾ ಇದ್ದೀವಿ ಒಂದು ಎಕರೆಗೆ.
ಹ್ಮ್. ಎಕರೆಗೆ. ಹ್ಮ್.
ಒಂದು 30ರಿಂದ 40 ಪ್ಯಾಕೆಟ್ ಅವರು ಸರ್ ಉಕ್ಕಿಗೆ ಎರಚ್ಕೊಳ್ಳಿ, ಒಂದು 20 ಪ್ಯಾಕೆಟ್ ಸರ್ ಗುಣಿಗೆ ಹಾಕೊಳ್ಳೇಬೇಕು.
ಹ್ಮ್.
ಇದ್ರ ಜೊತೆಗೆ ಅವರು ಬೇರೆ ಅಂಶಗಳನ್ನ ಅವ್ರು ಹಾಕಬಹುದು. ಬಟ್ ಇದರ ಸರ್ ಮ್ಯಾಕ್ಸಿಮಮ್ ಅಂಶ ನಾವು ಕೊಟ್ಟಿದ್ದೀವಿ. ಒಂದು ಗಿಡಕ್ಕೆ ಪರ್ಟಿಕ್ಯುಲರಾಗಿ ಬೇರೆ ಬಿಟ್ಟ ತಕ್ಷಣ ಏನು ಸಿಗಬೇಕು ಅದು ಇಮಿಡಿಯೇಟ್ಲಿ ಸಿಗುತ್ತೆ. ಗಿಡನೂ ಕೂಡ ಅದರ ಸ್ಟೆಮ್ಮು ಕಾಂಡ ದಪ್ಪವಾಗಿ ಬರುತ್ತೆ, ಹಸ್ರಾಗಿ ಬರುತ್ತೆ.
ಹ್ಮ್.
ಮತ್ತು ನೀರನ್ನು ಹಿಡ್ದಿಡ್ಕೊಳ್ಳೋಂಥ ಮಾಯಿಶ್ಚರ್ ಕೂಡ ಇದರಲ್ಲಿ ನಾವು ಆ್ಯಡ್ ಮಾಡಿದ್ದೀವಿ. ನೀರು ಹಿಡಿದಿಟ್ಕೋಬೇಕು ಮೇಜರಾಗಿ. ಈ ಮುಂದೆ ಟೆಂಪ್ರೇಚರ್ ಜಾಸ್ತಿ ಆಗುತ್ತೆ, ಆ ನಿಟ್ಟಿನಲ್ಲೂ ಕೂಡ ನಾವು ಮಾಯಿಶ್ಚರ್ನ ತುಂಬ ಹೋಲ್ಡಿಂಗ್ ಕೆಪಾಸಿಟಿನೂ ಕೂಡ ಇದೆ.
ಹ್ಮ್. ಹ್ಮ್.
ಇದನ್ನು ನಾವು ಹೇಳ್ಬೋದು. ಇನ್ನು ಜೊತೆಗೆ ಏನಪ್ಪ ಅಂತಂದರೆ ಹೆಚ್ಚಿನ ಇಳುವರಿನ ಕೂಡ ಇದರಲ್ಲಿ ನಾವು ಸಾವಯವ ಗೊಬ್ಬರದಲ್ಲಿ ಪಡಿಬೋದು.
ಹ್ಮ್.
ಮತ್ತು ಮಣ್ಣಿನ ವೆರಿ ಇಂಪಾರ್ಟೆಂಟು ಮಣ್ಣಿನ ಆರೋಗ್ಯ. ಯಾಕಂದರೆ ಇವತ್ತು ನಾವು ಭೂಮಿ ಎಲ್ಲ ಸಾಯಿಲ್ ಟೆಸ್ಟಿಂಗ್ ಹೋಯಿತು ಅಂತಂದರೆ ಸೂಕ್ಷ್ಮ ಜೀವಿಗಳಿಲ್ಲ, ನಶಿಸೋಗ್ಬಿಡ್ತೇವೆ.
ಹ್ಮ್.
ನಮಗೆ ಸೂಕ್ಷ್ಮ ಜೀವಿಗಳ ಸಂತತಿ ಹೆಚ್ಚಾಗಬೇಕು, ರೋಗ ನಿರೋಧಕ ಶಕ್ತಿ ಭೂಮಿಯಿಂದನೇ ಸರ್ ಅದು ಬರಬೇಕು. ಯಾಕೆ ನಾವು ತಾತ್ಕಾಲಿಕ ಮೇಲೆ ಸ್ಪ್ರೇ ಮಾಡ್ಬೋದು, ಬಟ್ ಭೂಮಿನೇ ಹಾಳು ಮಾಡಿದಾಗ ನಮ್ಮ ಮತ್ತೆ ಅದು ಕಂಟಿನ್ಯೂ ಆಗ್ತಾನೆ ಇರುತ್ತೆ, ಮತ್ತೆ ಸ್ಪ್ರೇ ಮತ್ತೆ ಸ್ಪ್ರೇ. ಹಂಗಾಗಿ ಕೂಡ ಕೆಲವೊಂದು ಜೀವಾಣುಗಳನ್ನು ನೀವು ಭೂಮಿನೇ ವೃದ್ಧಿ ಮಾಡೋದ್ರಿಂದ ನಿಮಗೆ ಗಿಡಕ್ಕೂ ರೋಗ ನಿರೋಧಕ ಶಕ್ತಿ ಹೆಚ್ಚುತ್ತೆ ಮತ್ತು ಭೂಮಿನೂ ಕೂಡ ಹಾಳಾಗಲ್ಲ. ಈ ನಿಟ್ಟಿನಲ್ಲಿ ಸರ್ ನಾವು ಒಂದು ಬ್ಯಾಗ್ ಸರ್ 40 kg ನಾವು ನೆಟ್ಫಿಟಲ್ಲಿ ಕೊಡ್ತಾಯಿದ್ದೀವಿ. ನೀವು ನೋಡ್ಬೋದು, 40 kg ನೆಟ್ಫಿಟ್ ಸರ್.
40 kg ಇದೆಯಾ?
ನೀವು ನೋಡ್ಬೋದು ಸರ್, ನೀವು ನೋಡ್ಬೋದು ಗೊಬ್ಬರ ಇದು ಕೋಳಿ ಗೊಬ್ಬರ ನೀವು ನೋಡ್ಬೋದು ಈಗ ನೇರವಾಗಿ ಕೋಳಿ ಗೊಬ್ಬರನ ಆ್ಯಡ್ ಮಾಡಿದ್ದೀವಿ.
ಹ್ಞೂ ಹ್ಞೂ
ಮತ್ತು ದನಿನ ಗೊಬ್ಬರ ಇದು,
ಹ್ಞೂ
ದನಿನ ಗೊಬ್ಬರ ಇದು ನೋಡಿ ನೋಡ್ಬೋದು ನೀವು ನೇರವಾಗಿ ನೋಡ್ತಾ ಇದ್ದೀವಿ ದನಿನ ಗೊಬ್ಬರದ ಇಕ್ಕೆಗಳು. ಮತ್ತು ಇಲ್ಲಿ ಕುರಿ ಗೊಬ್ಬರದ ಇಕ್ಕೆಗಳು, ಕುರಿ ಗೊಬ್ಬರದ ಇಕ್ಕೆಗಳು ಇವೆಲ್ಲ.
ಹ್ಞೂ. ಈಗ ಇದು ಎಷ್ಟು kg bag?
Sir ಇದು 40 kg bag ಸರ್.
ಹಾಂ,
350 ರೂಪಾಯಿಗೆ ಸರ್ ನಾವು ಅಲ್ಲಿಗೆ ಸ್ಪಾಟಿಗೆ ಸರ್ ಡೆಲಿವರಿ ಕೊಡ್ತಾ ಇದ್ದೀವಿ.
ಸ್ಪಾಟಿಗೆ ಡೆಲಿವರಿ ಕೊಡ್ತಾ ಇದ್ದೀರಾ?
ನಾವೇನೇ ರೈತರಿಗೆ ಕೊಡ್ತಾ ಇದ್ದೀವಿ ಸರ್.
ಹ್ಞೂ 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 ಹ್ಞೂ.
ಯಾಕಂತಂದರೆ ನಾವೇ ಕೊಡೋದ್ರಿಂದ ಅಟ್ಲೀಸ್ಟ್ ನಮಗೊಂದು ಸರ್ವಿಸ್ ಅಂತಲೂ ಕೂಡ ನಮ್ಗೆ ಅನಿಸುತ್ತೆ.
ಹೌದು.
ಒಳ್ಳೆಯ ಒಂದು ಪ್ರಾಡಕ್ಟ್ನ ಅವ್ರ ಮನೆ ಬಾಗಿಲಿಗೆ ಕೊಡೋಂತ ಕೆಲವರು ಅದನ್ನು ಕೂಡ ಅನುಮಾನಿಸ್ತಾರೆ. ಅದಕ್ಕೆ ನಾವು ಕೆಲವೊಂದು ಆಗಾಗ್ಗೆ ಕಾರಣೀತ ಗೊಬ್ಬರದ ಕೆಲವೊಂದು ತೀರಾ ಪೌಡ್ರ್ ಫಾರ್ಮೇಷನ್ಸ್ ನಾವು 90% ಮಾಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ.
ಇನ್ನೊಂದು 10% ಗೊಬ್ಬರ ಒಳಗೆ ಕಾಣಬೇಕು, ಅವರಿಗೆ ಖುಷಿ ಆಗುತ್ತೆ ನೋಡಿದಾಗ, ಇದು ಕೋಳಿ ಗೊಬ್ಬರ ಹೌದು, ಇದು ದನಿನ ಗೊಬ್ಬರ ಅಂದಾಗ ಅವರು ಹೌದು.
ಹೌದೌದು.
ಕೆಲವರು ತಿಂತಾರೆ, ಮೂಸು ನೋಡ್ತಾರೆ, ಕೆಲವರು ಇಸಿಗೆ ನೋಡ್ತಾರೆ, ತೊಳೆದು ನೋಡ್ತಾರೆ, ಎಲ್ಲ ಥರ ಅವರು ಪರೀಕ್ಷೆ ಮಾಡ್ತಾರೆ. ಅದೆಲ್ಲ ಅವ್ರು ಮಾಡ್ಕೋಬೋದು ಸರ್. ಆ ಥರ ನಾವು ಯಾವುದೇ ರೀತಿ ಅಬ್ಜೆಕ್ಷನ್ ಮಾಡಲ್ಲ.
ಹ್ಞೂ
ನೋಡಿ ಹೆಚ್ಚಿನಾಗಿ ನೋಡಿ ಈಗೆಲ್ಲ ಡೆಲಿವರಿ ಹೋಗ್ತಾ ಇದೆ, ಎಲ್ಲ ಕಡೆ ಸರ್ ತುಂಬ ಆರ್ಡರ್ಸ್ ಬರ್ತಾ ಇದೆ.
ಹ್ಞೂ ಹ್ಞೂ.
ಮತ್ತು ಸರ್ ಇದು ಶುಂಠಿಗೆ ಸರ್ ಅದ್ಭುತವಾಗಿದೆ ಗೊಬ್ಬರ. ಶುಂಠಿ ಮತ್ತು ಅಡಿಕೆಗೆ, ಅಡಿಕೆ ಗಿಡಕ್ಕೆ ಸರ್ ಒಂದು ಗಿಡಕ್ಕೆ ಸರ್ 4 kg ಗೊಬ್ಬರ ಯೂಸ್ ಮಾಡಿದ್ರೆ ಒಂದು ಪುಟ್ಟಿ ಮೇಲೆ ಸರ್ ಸಗಣಿ ಗೊಬ್ಬರ ಕೊಟ್ಟಂಗೆ ಆಗುತ್ತೆ. ಅಷ್ಟು ಪವರ್ ಇದೆ ಇದರಲ್ಲಿ. ಮತ್ತು ಗಿಡ ಎಷ್ಟು ಬೇಕು ಅಷ್ಟು ತೊಗೊಳತ್ತೆ ಸರ್ ಇದರಲ್ಲಿ.
ಅಡಿಕೆಗೆ ಈಗ ಎಷ್ಟೆಷ್ಟು ಹಾಕಬೇಕು?
ಅಡಿಕೆ ಗಿಡಕ್ಕೆಲ್ಲ ಸರ್ ಫಸ್ಲಿಲ್ದಿರೋ ಮರಕ್ಕೆಲ್ಲ ಸರ್ 2 kg, ಫಸ್ಲಿರೋ ಮರಕ್ಕೆ ಸರ್ 4 kg ಕೊಟ್ಟರೆ ಸಾಕು ಪರ್ ಪ್ಲಾಂಟ್ ಒಂದು ಗಿಡಕ್ಕೆ.
ಹಾಂ, ಈಗ ಎಷ್ಟು ವರ್ಷಕ್ಕೆ ಅದು?
ನಿಮಗೆ ವರ್ಷವಿಡೀ ಇನ್ನೇನು ನೀವು ಮಾಮೂಲಿ ರಾಸಾಯನಿಕ ಅಥವಾ ನೀವೇನು ಬಳಸ್ತಿದ್ದೀರಾ ಅದು ನೀವು ಮಿತ ಪ್ರಮಾಣದಲ್ಲಿ ಬಳಕೊಳ್ಳಿ.
ಹ್ಞೂ
ಇದನ್ನು ನೀವು ಸರ್ 4ರಿಂದ 5 kg ಕೊಟ್ಟರೆ ಸರ್ ಅದ್ಭುತವಾದ ಇಳುವರಿನೂ ಕೂಡ ಸಿಗುತ್ತೆ ನಿಮಗೆ.
ಹ್ಞೂ
ಇನ್ನು ಶುಂಠಿಗೆಲ್ಲ ಸರ್ 40ರಿಂದ 5, 50ರಿಂದ 60 ಪ್ಯಾಕೆಟು, 30ರಿಂದ 40 ಚೀಲ ಸರ್ ಉಕ್ಕಿಗೆ ಹಾಕ್ಕೊಳ್ಳಿ.
ಹ್ಞೂ
ಇನ್ನು 20 ಚೀಲ ಸರ್ ಗುಣಿಗೆ ಹಾಕಲೇಬೇಕು ಮಸ್ಟರ್ಡ್ ಶುಂಠಿ. ಯಾಕಂತಂದರೆ ಬೇರು ಬಿಟ್ಟ ತಕ್ಷಣ ಅಲ್ಲಿ ಯಾವುದೇ ರೀತಿ ಫುಡ್ ಇರಲ್ಲ. ಈಗ ಇದು ಇಮಿಡಿಯೇಟ್ಲಿ ಸಿಕ್ಕಿದಾಗ ಗಿಡಗಳು ಆರೋಗ್ಯಕರವಾಗಿ ಅದರ ಕಾಂಡ ಆಗಿರ್ಬೋದು, ಎಲೆ ಸುಡದಲ್ಲೇ ಇರೋ ಸುಡೋದು, ಮತ್ತು ಗ್ರೀನಿಶ್ ಬರ್ತಾಯಿಲ್ಲ ಅಂದ್ರೆ ಎಲ್ಲ ಸರದಲ್ಲೇ ಸಂಪೂರ್ಣವಾಗಿ ಯಾವುದೇ ರೀತಿ ದೋಷ ಇಲ್ದಂಗೆ ಸರ್ ಗಿಡಗಳು ಅದ್ಭುತವಾಗಿ ಸರ್ ಗಿಡಗಳು ಬರುತ್ತೆ. ಮತ್ತು ಹೆಚ್ಚಿನ ಇಳುವರಿನೂ ಕೂಡ ಸರ್ ಪಡಿಬೋದು. ಆಲ್ರೆಡಿ ನಮಗೆ ಲಾಸ್ಟ್ ಇಯರ್ ಒಂದು ಹೀಗೆ ಇದೇ ಥರ ಪ್ರಯೋಗ ಮಾಡಿದ್ದು, ಒಂದು 100 ಚೀಲ ಪ್ರಯೋಗ ಮಾಡಿ ಸರ್ ನಮ್ಮ ಪನ್ನಾಪುರದ ಸುರೇಶ್ ಅಣ್ಣ ಅಂತ ಸರ್, ಅವರು 580 ಚೀಲ ಇಳುವರಿನ ತೆಗೆದಿದ್ದಾರೆ ಶುಂಠಿನಲ್ಲಿ.
ಹ್ಞೂ ಹ್ಞೂ
ಸ್ಟಾರ್ಟಿಂಗ್ ಕಂಪ್ಲೀಟ್ ಮೆಡಿಸಿನ್ ಸ್ಟಾರ್ಟಿಂಗ್ ಅವರಿಗೆ ಉಕ್ಕೆಯಿಂದ ಲಾಸ್ಟ್ವರೆಗೂ ಸರ್ ನಮ್ಮದೇ ಸರ್ ಮೆಡಿಷನ್ ಮತ್ತು ಮಾರ್ಗದರ್ಶನದಲ್ಲಿ ಅವ್ರು ಬೆಳೆದಿದ್ದಾರೆ.
ಹ್ಞೂ
580 ಚೀಲ ಸರ್ ಶುಂಠಿ ಬೆಳೆದಿದ್ದಾರೆ. ಅದೇ ಥರ ಸರ್ ಬಾಣವರದ ನಿನ್ನೆ ನಾಟಿ ಮಾಡಿದ್ದಾರೆ ಅವರು ಶಿವಕುಮಾರ್ ಅಂತ, ಅವರು ಸರ್ 620 ಚೀಲ ಸರ್, ಅವರು ದಂಡೂರು ಮುಖ್ಯ ಅಂತ ಚಿಕ್ಕಮಗಳೂರು, ಅವರು ಸರ್ 620 ಚೀಲ ಒಂದು ಎಕರೆಗೆ ತೆಗೆದಿದ್ದಾರೆ. ಅವ್ರದ್ದು ಸರ್ ಬೆಡ್ಡಿಗೆ 1.5 ಚೀಲ ಇಳುವರಿ ಬಿದ್ದಿದೆ.
ಹ್ಞೂ ಹ್ಞೂ.
ಅದ್ಭುತವಾದ ಇಳುವರಿನೂ ಕೂಡ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ನಾವು ಆದಷ್ಟು ಕೂಡ ನಮ್ಮದೇ ಆದ ಒಂದು ಗೈಡ್ಲೈನ್ಸಲ್ಲಿ ಸರ್ ನಿಮಗೆ ನಾವು ಏನು ಪೂರಕವಾಗಿ ಆ ಬೆಳೆಗೆ ಏನು ಬೇಕು ನಿಮಗೆ ನಾವು ಇದು ಮಾಡ್ತಾ ಬರ್ತೀವಿ. ಪ್ರತಿ ನಿಮ್ಮ ಬೆಳೆಗೆ ಸಹ ನಾವು ವಿಸಿಟ್ ಮಾಡ್ತೀವಿ. ಫಸ್ಟ್ ನಮ್ಮದೊಂದು ವಿಸಿಟ್ ಮಾಡಿ ನಿಮ್ಮ ಬೆಳೆ ಯಾವ ಕಂಡೀಷನಲ್ಲಿದೆ, ಅದಕ್ಕೆ ಏನು ಬೇಕು, ಮೈಕ್ರೋನ್ಯೂಟ್ರಿಯೆಂಟ್ ಸಮಸ್ಯೆ ಇದೆಯೋ ಅಥವಾ ಅದು ಡಿಸೀಸು, ಅದು ಕೆಲವ್ರಿಗೆ ಅದು ಗೊತ್ತೇ ಆಗಲ್ಲ.
ಹೌದು. ಹ್ಞೂ ಹ್ಞೂ
ಒಂದು ಎಲೆ ಹಣ್ಣಾಗಿದೆ ಅಂದ ತಕ್ಷಣ ಅದು ನಿಮ್ಗೆ ಒಂದು ಸ್ಟಂಬೋರ್ ಹುಳ ಕಡಿದು ಕೂಡ ಹಣ್ಣಾಗುತ್ತೆ, ಇನ್ನು ಕೊಳೆ ಬಂದು ಕೂಡ ಹಣ್ಣಾಗುತ್ತೆ.
ಹ್ಞೂ
ಆಗ ಅವ್ರಿಗೆ ಗೊತ್ತಾಗಲ್ಲ, ಕನ್ಫ್ಯೂಷನಲ್ಲಿ ಇರ್ತಾರೆ. ಆಗ ಏನು ಮಾಡ್ತೀವಿ ನಾವು, ಅದನ್ನು ವೀಕ್ಷಣೆ ಮಾಡಿದಾಗ ನಮಗೆ ಅದರದ್ದು ಒಂದು ಹಾವಭಾವ ಗೊತ್ತಾಗುತ್ತೆ. ಅದಕ್ಕೆ ಏನು ಬೇಕು ಪೂರಕವಾದ ಮೆಡಿಸಿನ್ಸನ್ನು ಕೊಡೋಂಥ ಒಂದು ಕೆಲಸನ ನಾವು ಕೂಡ ಸರ್ ಮಾಡಿಕೊಡ್ತಾಯಿದ್ದೀವಿ. ಮತ್ತು ನಾವೆಲ್ಲ ಇನ್ನು ನಾವು ಏನು ಹೇಳೋದು ಅಂತಂದರೆ, ರೈತರುಗಳಿಗೆ ಇನ್ನಾದರೂ ನೀವು ಭೂಮಿ ಉಳ್ಸ್ಕೊಳಕ್ಕೆ ಒಂದು ಸ್ವಲ್ಪ ಎಚ್ಚೆತ್ಕೊಳ್ಳಿ.
ಹ್ಞೂ
ಹೆಚ್ಚು ನೀವು ಸಾವಯವ ಗೊಬ್ಬರನೇ ಆದಷ್ಟು ಕೂಡ ಬಳಸಿ.
ಹ್ಞೂ.
ಸಾವಯವ ಗೊಬ್ಬರಗಳನ್ನು ಬಳಸೋದು, ಕೊಟ್ಟಿಗೆ ಗೊಬ್ಬರ, ದನಿನ ಗೊಬ್ಬರ, ಕೋಳಿ ಗೊಬ್ಬರ, ನೀವು ಈ ಥರ ನೀವು ಬಳಸೋದ್ರಿಂದ ನಿಮ್ಮ ಮಣ್ಣು ಫಲವತ್ತಾಗಿರುತ್ತೆ. ಮತ್ತು ಎಷ್ಟು ಬೇಕು ಅಷ್ಟೇ, ಆ ಬೆಳೆಗೆ ಎಷ್ಟು ಬೇಕು ಅಷ್ಟನ್ನು ಕೂಡ ಬಳಸಿ. ಇಷ್ಟು ಹೇಳ್ತಾ ಸರ್ ನನ್ನೇ.
ಆಮೇಲೆ ಇದು ನಿಮ್ಮ ಹತ್ರ ಸ್ಟಾಕು?
ಸರ್ ಪ್ರೆಸೆಂಟ್ ಸರ್ ನಾವೀಗ ಒಂದು 1.5 ಸಾವಿರ ಸರ್ ಸ್ಟಾಕ್ ಮೇಂಟೈನ್ ಮಾಡ್ತಾಯಿದ್ದೀವಿ.
ಹ್ಞೂ. ಈಗ ಬೇಕು ಅಂದರೆ ಇಮಿಡಿಯೇಟ್ ಕೊಡೋಕೆ?
ಇಮಿಡಿಯೇಟ್ಲಿ ಸರ್ ನಾವು ಕಳಿಸ್ಕೊಡಿ ಸರ್. ನಮಗೆ 1 or 2 ಡೇಸಲ್ಲಿ ನೀವು ಆರ್ಡ್ರ್ ಕೊಟ್ಟರೆ ನೋಡಿ.
ಹ್ಞೂ
ಇನ್ನೊಂದೇನಪ್ಪ, ನಾವು ಈ ಥರ ಸರ್ ರಾಶಿ ರೆಡಿ ಮಾಡಿ ಅಂದರೆ ಈಗ ರೆಡಿ ಮಾಡಿ ಇಟ್ಟಿರ್ತೀವಿ ಈ ಥರ.
ಹ್ಞೂ ಹ್ಞೂ
ನಂತರ ಸರ್ ಆರ್ಡ್ರ್ ಕೊಟ್ಟು ಸರ್ ಪ್ಯಾಕಿಂಗ್ ಮಾಡಿಕೊಡ್ತೀವಿ. ಎಲ್ಲೂ ನಾವು ಪ್ಯಾಕಿಂಗ್ ಮಾಡಿ ಇಡೋದು ಈ ಥರ ನಮಗೇನಿಲ್ಲ ಸರ್.
ಹ್ಞೂ ಹ್ಞೂ
ವೀಕ್ಲಿ ಒಂದು 2 ಡೇಸಲ್ಲಿ ನಮಗೆ ಮುಂಚೆ ರೈತರುಗಳು ಆರ್ಡ್ರ್ ಕೊಟ್ಟರೆ 2 ಡೇಸಲ್ಲಿ ನಾವು ರೆಡಿ ಮಾಡಿಕೊಡ್ತೀವಿ ಸರ್.
ಹ್ಞೂ
ನಾವು ಇಮಿಡಿಯೇಟ್ಲಿ ರೆಡಿ ಮಾಡಿ ಆ ಸ್ಪಾಟಿಗೆ ಕೊಡೋಂಥ ವ್ಯವಸ್ಥೆ ನಾವು ಮಾಡ್ತೀವಿ.
ಹ್ಞೂ ಹ್ಞೂ.
ಗೊಬ್ಬರವನ್ನು ಒಮ್ಮೆ ಬಳಸಿ ಈ ಗೊಬ್ಬರದಿಂದ ಯಾವ ರೀತಿ ಬೆಳೆ ಬರುತ್ತದೆ ಎಂಬುದರ ಬಗ್ಗೆ ತಿಳಿದುಕೊಳ್ಳಬಹುದು. ನಮ್ಮ ಭೂಮಿಗೆ ಬೇರೆ ಬೇರೆ ಕಲುಷಿತ ಕೆಮಿಕಲ್ ಮಿಕ್ಸ್ ಗೊಬ್ಬರ ಬಳಕೆ ಮಾಡುವುದರಿಂದ ನಾವೇ ಏಕೆ ಭೂಮಿ ಹಾಳು ಮಾಡುವುದು ಅಲ್ವಾ? ಹೌದು ರೈತ ಬಾಂಧವರೇ, ಒಮ್ಮೆ ಈ ಗೊಬ್ಬರದ ಉಪಯೋಗವನ್ನು ಪಡೆದುಕೊಳ್ಳಿ. ಈ ಗೊಬ್ಬರದ ಬಗ್ಗೆ ಮಾಹಿತಿ ತಿಳಿಸಿಕೊಟ್ಟ ಗುರುಪ್ರಸಾದ್ ಹಾಗೂ ಶಶಿಕುಮಾರ್ ಅವರಿಗೆ ಧನ್ಯವಾದಗಳು. ಮತ್ತಷ್ಟು ಬೇರೆ ಬೇರೆ ಬೆಳೆ ಮತ್ತು ಕೃಷಿಗೆ ಸಂಬಂಧಿಸಿದ ವಿಷಯಗಳೊಂದಿಗೆ TV13 Hassan ಸುದ್ದಿವಾಹಿನಿಯ ಮುಂದಿನ ಕೃಷಿ ಸಂದರ್ಶನದಲ್ಲಿ ತಿಳಿದುಕೊಳ್ಳೋಣ. ಧನ್ಯವಾದಗಳು.